ಎಸ್ ನೋಡಿ ಚಂದ್ರಕಲಾ, ಇಷ್ಟೊತ್ತು ನಾವು ಧರ್ಮಸ್ಥಳ ವಿಚಾರದಲ್ಲಿ ಮಾತಾಡಿದ್ವಿ.
ಹೌದು,
ಅದರಲ್ಲಿ ಮತ್ತೊಂದು ಇವತ್ತು ಬಹಳ ಬೇಸರದ ಸಂಗತಿ, ತದನಂತರ ಇಲ್ಲಿ ತುಂಬಲಾರದಂತಹ ನಷ್ಟ ಆಗಿದ್ದು ಆವತ್ತು ಆ ಒಂದು ದಿನ ಏನಿದೆ ನಿಜವಾಗ್ಲೂ ಕೂಡ ಯಾರು ಕೂಡ ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಬೇಸರದ ಸಂಗತಿ ಅಂತಾನೆ. ಹೌದು, ಮರೀಲಿಕ್ಕೆ ಸಾಧ್ಯನೇ ಇಲ್ಲ.
ಇವತ್ತಿಗೂ ಕೂಡ ಅದನ್ನ ನೆನಪಿಸ್ಕೊಂಡ್ರೆ ಮೈಯೆಲ್ಲ ಜುಮ್ಮನ್ನುತ್ತೆ ನಿಜವಾಗ್ಲೂ ಕೂಡ. ಅದರಲ್ಲೂ ಕೂಡ ಲಕ್ಷ ಲಕ್ಷ ಅಭಿಮಾನಿಗಳನ್ನ, ಕೋಟ್ಯಾನುಕೋಟಿ ಅಭಿಮಾನಿಗಳನ್ನ ಹೊಂದಿದ್ದಂತಹ ಪುನೀತ್ ರಾಜ್ಕುಮಾರ್ ಅವರು ಅಂದ್ರೆ ಇವತ್ತು ಅಪ್ಪು ಅವರು ಮರೆಯಾಗಿ ಇವತ್ತಿಗೆ ನಾಲ್ಕು ವರ್ಷ ಕಳೆದು ಹೋಗಿದೆ ಅಂತ.
ಕೋಟ್ಯಾನುಕೋಟಿ.
ಇಷ್ಟು ಬೇಗ ನಾಲ್ಕು ವರ್ಷ ಆಗಿದೆ ನೋಡಿ, ಕಂಪ್ಲೀಟ್ ಆಗಿದೆ.
ಎಸ್, ನಟ ಪುನೀತ್ ರಾಜ್ಕುಮಾರ್ ಮರೆಯಾಗಿ ನಾಲ್ಕು ವರ್ಷ ಕಳೆಯಿತು. ರಾಜ್ಯದ ವಿವಿಧೆಡೆ ಅಪ್ಪು ನಾಲ್ಕನೇ ಪುಣ್ಯ ಸ್ಮರಣೆ ನಡೀತಾ ಇದೆ. ಅಪ್ಪು ಸಮಾಧಿಯತ್ತ ಅಭಿಮಾನಿಗಳ ದಂಡೆ ಹೊರಡ್ತಾ ಇದೆ. ಕಂಠೀರವ ಸ್ಟುಡಿಯೋದಲ್ಲಿ ಅಪ್ಪು ಸಮಾಧಿಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಬೆಳಗ್ಗೆ ಹತ್ತಕ್ಕೆ ದೊಡ್ಡ ಮನೆ ಕುಟುಂಬದಿಂದ ಪೂಜೆ ಸಲ್ಲಿಕೆ ಆಗುತ್ತೆ. ಎಸ್, ಬಡ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡೋದಕ್ಕೂ ಕೂಡ ಈಗಾಗಲೇ ಅಪ್ಪು ಕುಟುಂಬ ಮುಂದಾಗಿರುವಂತದ್ದು. ಪುನೀತ್ ರಾಜ್ಕುಮಾರ್ ಪುಣ್ಯ ಸ್ಮರಣೆ ಹಿನ್ನೆಲೆ ಸ್ಮಾರಕಕ್ಕೆ ಹೂಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ದೂರ ದೂರಗಳಿಂದ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ಎಸ್, ನಿಜವಾಗ್ಲೂ ಕೂಡ ರಾಜ್ಕುಮಾರನನ್ನ ಕಳ್ಕೊಂಡು ನಾವು ಇವತ್ತಿಗೆ ಬಡವಾಗಿದ್ದೀವಿ, ಕನ್ನಡ ಚಿತ್ರರಂಗ ಬಡವಾಗಿದೆ.
ನಾಲ್ಕು ವರ್ಷ. ಹ್ಮ್
ಬಟ್ ಅವರು ದೈಹಿಕವಾಗಿ ನಮ್ಮ ಮುಂದೆ ಇಲ್ಲದೆ ಇರಬಹುದು, ಆದ್ರೆ ಅವರು ನಮಗೆ ಚಿತ್ರಗಳ ಮೂಲಕ ಕೊಟ್ಟಂತಹ ಕೊಡುಗೆ ಆಗಿರ್ಬೋದು, ಅವರ ನಗು ಆಗಿರ್ಬೋದು, ಅವರ ಕಂಠ ಸಿರಿಯಲ್ಲಿ ಹಾಡಿರುವಂತಹ ಹಾಡುಗಳಾಗಿರ್ಬೋದು, ಬಹಳ ಮುಖ್ಯವಾಗಿ ಅವರು ಮಾಡಿರುವಂತಹ ಡ್ಯಾನ್ಸ್ಗಳು ಇವತ್ತೂ ಕೂಡ ನಮ್ಮ ಕಣ್ಣು ಮುಂದೆ ಅಪ್ಪು ಅವರು ಇಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅವರ ನಗು ಎಲ್ರಿಗೂ ಕೂಡ ಒಂದು ಕ್ಷಣ ಎಂಥ ಕೋಪದಲ್ಲಿದ್ರು ಕೂಡ ಆ ನಗುವನ್ನ ನೋಡಿದ್ರೆ ನಮ್ಮ ಮುಖದಲ್ಲೂ ಕೂಡ ನಗು ಬರುತ್ತೆ.
ಹ್ಮ್ ನೋವು ಬರ್ತಾ
ಅಂತಹ ಮುಖ ಚಹರೆಯನ್ನ ನಟ ಪುನೀತ್ ರಾಜ್ಕುಮಾರ್ ಅವರು ಹೊಂದಿದ್ರು. ಏನೇ ಆಗಿರ್ಬ ಆಗಿರ್ಬೋದು, ಬಟ್ ಇಂತಹ ಸಾವು ನ್ಯಾಯಾನ ಅಂತ ಎಲ್ಲರೂ ಕೂಡ ಅವತ್ತು ಕೇಳಿದ್ದು ಉಂಟು. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ನಟ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆದು ಕಣ್ಣೀರನ್ನ ಹಾಕಿದ್ರು. ತಮ್ಮ ಮಗನನ್ನೇ, ಮನೆಯ ಮಗನನ್ನೇ ಕಳ್ಕೊಂಡಿದ್ದೀವೇನೋ ಅನ್ನುವಂಥ ಶೋಕ ಸಾಗರ ಎಲ್ಲರ ಮನೆಯಲ್ಲೂ ಕೂಡ ಮೂಡಿದ್ದಂತೂ ಉಂಟು. ಬಟ್ ನಾಲ್ಕು ವರ್ಷ ಕಳೆದ್ರೂ ಕೂಡ ಆ ವರ್ಚಸ್ಸು, ಆ ಚಾಪು ಇಲ್ಲಿವರೆಗೂ ಕೂಡ ಕಡಿಮೆ ಆಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದಂಥ ಒಂದು ಕ್ರಿಯೇಟಿವಿಟಿಯನ್ನ ಈಗಲೂ ಕೂಡ ನಟ ಪುನೀತ್ ರಾಜ್ಕುಮಾರ್ ಅವರು ನಿರ್ಮಾಣ ಮಾಡಿಕೊಂಡಿದ್ದಾರೆ. ನೋಡಿ, ಸಾಧಕರು ಆಕ್ಚುಲಿ ಹೇಳಬೇಕು ಅಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಎಷ್ಟೋ ಸಮಾಜ ಸೇವೆಗಳನ್ನ ಮಾಡಿದ್ರು, ಎಷ್ಟೋ ಅನಾಥಾಶ್ರಮಗಳಿಗೆ ಆ ಮಗನಾಗಿದ್ರು.
ಹ್ಮ್ ಹೌದು
ಬಟ್ ಏಕಾಏಕಿ ಈ ರೀತಿಯಾದಂತಹ ದಿಢೀರ್ ಸಾವು ಬಂತು ಅಂತಂದ್ರೆ ಅವತ್ತು ಯಾರೂ ಕೂಡ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟು ದೊಡ್ಡ ಮಟ್ಟದ ಲಾಸ್ ಅಂತಾನೆ ಹೇಳ್ಬೋದು. ಇಡೀ ಕನ್ನಡ ಚಿತ್ರರಂಗ ಸೇರಿದಂತೆ ಬೇರೆ ಬೇರೆ ಚಿತ್ರರಂಗವೂ ಕೂಡ ಆ ಕಣ್ಣೀರಿನ ಮಡುವಿನಲ್ಲಿ ತೇಲಿತ್ತು. ಬಟ್ ಏನೇ ಆಗಿರ್ಬೋದು, ಇವತ್ತು ನಾವು ಅಪ್ಪು ಅವರನ್ನ ಕಳ್ಕೊಂಡು ನಾಲ್ಕು ವರ್ಷ ತುಂಬ್ತಾ ಇದೆ.
ಹ್ಮ್
ಈಗಾಗಲೇ ರಾಜ್ಯದ ವಿವಿಧೆಡೆಗಳಿಂದ ಅವ್ರಿಗೆ ಆದಂತಹ ಸ್ಟಾರ್ಡಮ್ ಇದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ನಾವೀಗ ಅವರನ್ನ ಡೈರೆಕ್ಟ್ ಆಗಿ ನೋಡೋದಕ್ಕೆ ಆಗಿರೋದಿಲ್ಲ.
ಹ್ಮ್
ಅಟ್ಲೀಸ್ಟ್ ಅವರ ಸಮಾಧಿಯನ್ನ ಮುಟ್ಟಿ ಸ್ಮರಿಸಿ ಅವರಿದ್ದಾರೆ ಅನ್ನೋದನ್ನ ಅನ್ಕೋಬೇಕಲ್ವ ನಾವು.
ಹೌದು.
ಅಟ್ಲೀಸ್ಟ್ ಆ ಸಮಾಧಿಗೆ ಪೂಜೆ ಮಾಡಿದ್ರೆ ಎಲ್ಲೋ ಜೊತೆಯಲ್ಲಿದ್ದಾರೆ ಅಂತ ಎಷ್ಟೋ ಅಭಿಮಾನಿಗಳು ಈಗಲೂ ಕೂಡ ದೂರ ದೂರದಿಂದ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಅಪ್ಪು ಸಮಾಧಿಯತ್ತ ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ. ಕಂಠೀರವ ಸ್ಟುಡಿಯೋದಲ್ಲಿ ಇವತ್ತೊಂಥರ ಜಾತ್ರೆ, ಅಂದ್ರೆ ಒಬ್ಬ ದೇವರನ್ನ ನೋಡೋದಕ್ಕೆ ಯಾವ ರೀತಿ ಆಗಮಿಸ್ತಾರೋ ಆ ರೀತಿ ದೂರ ದೂರಗಳಿಂದ ಅಭಿಮಾನಿಗಳು ಬರ್ತಾ ಇದ್ದಾರೆ.
ಹ್ಮ್
ಇವತ್ತು ಕಂಠೀರವ ಸ್ಟುಡಿಯೋದಲ್ಲಿ ಕಾಲಿಡೋದಕ್ಕೆ ಜಾಗ ಇಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ.
ಹ್ಮ್
ಎಲ್ಲೆಲ್ಲೂ ಕೂಡ ಅಪ್ಪು ಅವರ ಫೋಟೋಗಳಾಗಿರ್ಬೋದು, ಅವರ ಟೀ ಶರ್ಟ್ಗಳು, ಅಪ್ಪು ಅವರ ಫೋಟೋ ಇರುವಂತಹ ಟೀ ಶರ್ಟ್ಗಳಾಗಿರ್ಬೋದು, ಇತ್ಯಾದಿ ಇತ್ಯಾದಿ.
ಹೌದೌದು.
ಅಂದ್ರೆ ಅವರ ಅಭಿಮಾನಿಗಳೇ ಅದೆಲ್ಲವನ್ನು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಿರ್ತಾರೆ. ಮಕ್ಕಳಿಗೂ ಕೂಡ ನೋಟ್ಬುಕ್ ಅನ್ನ ಕೊಡಬೇಕು ಅಂತ ಅನ್ಕೊಳ್ತಿದ್ದಾರೆ. ಜೊತೆ ಜೊತೆಯಲ್ಲಿ ನೋಡಿ, ಮುಖ್ಯವಾಗಿ ಅನ್ನದಾನ ಆಗಿರ್ಬೋದು, ರಕ್ತದಾನ ಆಗಿರ್ಬೋದು.
ಹ್ಮ್
ಯೂಶಲಿ ಅವರು ರೇ ನೇತ್ರದಾನವನ್ನ ಪ್ರಿಫರ್ ಮಾಡ್ತಿದ್ರು. ಬಟ್ ಈಗ ಯಾಕೆ ನೇತ್ರದಾನವನ್ನ ಪ್ರಿಫರ್ ಮಾಡಿಲ್ಲ ಅಂತ ಗೊತ್ತಿಲ್ಲ. ಬಟ್ ಅನ್ನದಾನ ಹಾಗೆ ರಕ್ತದಾನ ಯಾರ್ಯಾರೆಲ್ಲ ಮಾಡಬೇಕು ಅಂತ ಅನ್ಕೊಳ್ತಿದ್ರು, ಅಥವಾ ಆ ಕಂಠೀರವ ಸ್ಟುಡಿಯೋದಲ್ಲಿ ಅನ್ನದಾನ ಕೂಡ ನಡೀತಾ ಇದೆ, ರಕ್ತದಾನ ಕೂಡ ಶಿಬಿರ ನಡೀತಾ ಇದೆ. ಅಷ್ಟೇ ಅಲ್ಲದೆ ಬಡ ಮಕ್ಕಳಿಗೆ ನೋಟ್ಬುಕ್ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬೆಳಗ್ಗೆ ಹತ್ತು ಗಂಟೆಗೆ ಇನ್ನೇನು ಕೆಲವೇ ಕೆಲವು ನಿಮಿಷದಲ್ಲಿ ಈಗಾಗಲೇ ದೊಡ್ಡ ಮನೆ ಕುಟುಂಬದಿಂದ ಅಂದ್ರೆ ಶಿವರಾಜ್ ಕುಮಾರ್ ಅವರಾಗಿರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಅವರಾಗಿರ್ಬೋದು, ಏನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಸೇರಿದಂತೆ ಎಲ್ಲರೂ ಕೂಡ ಆ ತೆರಳ್ತಾರೆ. ತೆರಳಿ ಅಪ್ಪು ಅವರ ಸ್ಮಾರಕಕ್ಕೆ ಆ ಪೂಜೆಯನ್ನ ಸಲ್ಲಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ.
ಹ್ಮ್ ಎಸ್,
ಏನೇ ಆಗಿರ್ಬೋದು, ಆ ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ ಅಪ್ಪು we miss you ಅಂತ ಹೇಳ್ಬೋದು ಅಷ್ಟೇ, ಬಿಟ್ರೆ ಇನ್ನೇನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ.
ಹೇಳ್ಬೋದು ಅಷ್ಟೇ. ಅದ್ರಲ್ಲೂ ನೋಡಿ ನೆನ್ಸ್ಕೊಳ್ತಾ ಇದೀವಿ.
ಬಟ್ ಪ್ರತಿ ಕ್ಷಣವೂ ಕೂಡ ಅವರನ್ನ ನೆನ್ಸ್ಕೊಳ್ತೀವಿ.
ಅದ್ರಲ್ಲಿ ನೋಡಿ ಇವಾಗ ಅವರ ಅಭಿಮಾನಿಗಳೇನೋ ಬರ್ತಾರೆ ಅಂದ್ರೆ ರಾತ್ರಿಯಿಂದಾನೇ ಬಂದಿರ್ತಾರೆ.
ಹೌದು.
ಅವ್ರ ಸಮಾಧಿ ಹತ್ರ ರಾತ್ರಿಯಿಂದಾನೇ ಒಂದು ಲೈನಲ್ಲೇ ಕೂತ್ಕೊಂಡಿರ್ತಾರೆ.
ಹ್ಮ್ ಹೌದು,
ಇನ್ನ ಗೇಟ್ ಕೂಡ ಓಪನ್ ಮಾಡಿರಲ್ಲ ಕಂಠೀರವ ಸ್ಟುಡಿಯೋ ಹತ್ರ, ಆ ಸಮಾಧಿ ಹತ್ರ ಗೇಟ್ ಕೂಡ ಓಪನ್ ಮಾಡಿರಲ್ಲ. ಆದ್ರೂ ಕೂಡ ರಾತ್ರಿಯಿಂದನೇ ಬೇರೆ ಬೇರೆ ಭಾಗಗಳಿಂದ ಬಂದು ಅಲ್ಲಿ ಜನ ಅವರ ಅಭಿಮಾನಿಗಳು ಕಾಯ್ತಿರ್ತಾರೆ ಪೂಜೆ ಸಲ್ಲಿಸಬೇಕು ಅಂತ ಹೇಳಿ.
ಕಾಯ್ತಾ ಇದ್ದಾರೆ. ಹ್ಮ್
ಅದ್ರಲ್ಲೂ ನೋಡಿ ನೋಟ್ಬುಕ್ ವಿತರಿಸೋದು ಅಥವಾ ಅನ್ನದಾನ, ನೇತ್ರದಾನ, ರಕ್ತದಾನ ಇದೆಲ್ಲವೂ ಕೂಡ ಈ ಒಂದು ಕೆಲಸಗಳು ಇವತ್ತೇ ಯಾಕೆ ಮಾಡ್ತಾರೆ ಅಂದ್ರೆ, ಈ ಒಂದು ಪುಣ್ಯ ಸ್ಮರಣೆ ದಿನನೇ ಯಾಕೆ ಮಾಡ್ತಾರೆ ಅಂತಂದ್ರೆ ಪುನೀತ್ ರಾಜ್ಕುಮಾರ್ ಅವರಿಗೆ ಇಂತಹ ಕೆಲಸ ಅಂತಂದ್ರೆ ಸಮಾಜ ಸೇವೆ ಮಾಡೋದು ಅಥವಾ ತುಂಬಾ ಇಷ್ಟ, ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದಂತಹ ಕೆಲಸ ಅವರು ಏನು ಅಂತಂದ್ರೆ ಬಡವರಿಗೆ ಹೆಲ್ಪ್ ಮಾಡೋದು ಅಥವಾ ಬೇರೆ ಅದು ಏನು ಯಾರಿಗೂ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಮಾಡ್ತಾ ಇದ್ರು ಅವರು, ತೋರಿಸ್ಕೊತಾ ಇರ್ಲಿಲ್ಲ.
ಬಹಳ ಇಷ್ಟ ಆಯ್ತು. ಹೌದು.
ಈ ಕೈಗೆ ಮಾಡಿದ್ ಮತ್ತೊಂದ್ ಕೈಗೆ ಗೊತ್ತಾಗ್ಬಾರ್ದು ಆತ ಕೆ ಅಂತಹ ಕೆಲಸಗಳನ್ನ ಮಾಡ್ಕೊಳ್ತಿದ್ರು ಅವರು. ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಬಡವರಿಗೆ ಅಥವಾ ಮಕ್ಕಳಿಗೆ ಅಥವಾ ವೃದ್ಧರಿಗೆ ಅನಾಥಾಶ್ರಮ ಇರ್ಬೋದು, ಎಲ್ಲವೂ ಕೂಡ ಅದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಅವರಿಗೆ ಈ ಒಂದು ವಿಚಾರದಲ್ಲಾದ್ರೂ ಅವ್ರಿಗೆ ನೆಮ್ಮದಿ ಸಿಗ್ಲಿ, ಅವ್ರಿಗೆ ಒಂದು ಖುಷಿ ಆಗ್ಲಿ, ಅವ್ರ ಆತ್ಮಕ ಅವ್ರ ಆತ್ಮಕ್ಕೆ ಇದು ಶಾಂತಿ ಸಿಗ್ಬೇಕು, ಖುಷಿ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಮಾಜ ಸೇವೆಗಳನ್ನ ಇವತ್ತೇ ಮಾಡುವಂಥದ್ದು ಚಂದ್ರಕಲಾ.
ಹ್ಮ್ ಹೌದು, ಶಾಂತಿ ಸಿಗ್ಲಿ ಮಾಡ್ತಾ ಇದ್ದಾರೆ.
ಅದ್ರಲ್ಲಿ ನೋಡಿ ಇವತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೆ ಅವಾಗಷ್ಟೇ ಸೋಷಿಯಲ್ ಮೀಡಿಯಾಗಳಲ್ಲಿ, ಅಂದ್ರೆ ಆ ಸಮಯದಲ್ಲಿ ಅಪ್ಪು ಯಾವಾಗ ಜೀವಂತವಾಗಿದ್ರು ಆವಾಗ ಅವ್ರು ಏನೆಲ್ಲಾ ಕೆಲಸಗಳನ್ನ ಮಾಡಿದಾರಲ್ಲ, ಜನ ಇವತ್ತು ಅದನ್ನ ನೆನಪಿಸ್ಕೊಳ್ತಿದ್ದಾರೆ, ಇವತ್ತು ಪೋಸ್ಟ್ ಮಾಡಿ ನೆನಪಿಸ್ಕೊಳ್ತಿದ್ದಾರೆ.
ಎಸ್ ಎಸ್ ಹೌದು, ಅದೇ ಹೇಳೋದು.
ನೋಡಿ, ಅವತ್ತು ಅಪ್ಪು ಅವ್ರು ಇದನ್ನ ಮಾಡಿದ್ರು, ಅವತ್ತು ಇದನ್ನ ಮಾಡಿದ್ರು, ಇವರಿಂದ ನಾವು ಜೀವನ ಕಟ್ಕೊಂಡಿದ್ವಿ, ಇವರಿಂದ ನಾವು ಜೀವನವನ್ನ ಸಾಗಿಸ್ತಾ ಇದೀವಿ ಅಂತೇಳಿ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಅದನ್ನ ನೆನಪಿಸ್ಕೊಳ್ತಾ ಇದ್ದಾರೆ.
ಹೌದು, ನಿಜ. ಅದೇ ಹೇಳೋದು ದೊಡ್ಡೋರು, ನಾವು ಹೇಗಿದ್ವಿ ಅನ್ನೋದಲ್ಲ, ನಾವು ಸತ್ತ ನಂತರ ನಾವು ಏನು ಕೆಲಸ ಮಾಡಿದ್ವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಮುಖ್ಯ ಆಗತ್ತೆ.
ಬಟ್ ಆ ಕೆಲಸವನ್ನ ಕೋಟ್ಯಾಂತರ ಅಭಿಮಾನಿಗಳನ್ನ ಗಳಿಸಿರುವಂತಹ ಅಪ್ಪು ಅವರು ಯಾವತ್ತೂ ಕೂಡ ಅಜರಾಮರ ಅಂತಲೇ ಹೇಳ್ಬೋದು.